ಆಲ್ರೆಡಿ ಕುಣಿಗಲ್ ನಿಯರ್ ಇದ್ದೀವಿ. ಅಲ್ಲಿ ನೆಲಮಂಗ್ಲ ಹತ್ರ ನಮ್ಮ ಫ್ರೆಂಡ್ ಸಿಕ್ಕಿದ್ದ ಬೈಪಾಸಲ್ಲಿ. ಅಲ್ಲೇ ಊಟ ಗೀಟ ಎಲ್ಲ ಮಾಡಿಕೊಂಡು ಅವನಿಗೆ ಮಾತಾಡಿಸಿ ಕಳಿಸ್ದೆ. ಅವನದು ಬಳ್ಳಾರಿ, ನಮ್ಮದು ಶೃಂಗೇರಿ ಅಲ್ಲ, ಅದಕ್ಕೆ ಅಲ್ಲೇ ಸರ್ಕಲಲ್ಲಿ ಕುಣಿಗಲ್ ಬೈಪಾಸಲ್ಲೇ ಊಟ ಮಾಡಿಕೊಂಡು ನಾನು ಲೆಫ್ಟ್ ತೊಗೊಂಡೆ. ಅವ್ನು ಶ್ರೀತಾ ಹೋದ. ಏನು 330 ಕಿಲೋಮೀಟ್ರ್ ಐತೆ ಗುರು. ಹೆಂಗೆ ಹೊಡಿತೀನಂದ್ರೂ ಒಂದು ನೈಟ್ 1 ಗಂಟೆ ಆಗ್ಬೋದು. ಯಾಕಂದರೆ ಅಲ್ಲಿ ಧರ್ಮಸ್ಥಳದ ಘಾಟೆಲ್ಲ ಇದೆಯಲ್ಲ, ಘಾಟಲ್ಲಿ ಸ್ವಲ್ಪ ಟೈಮ್ ಆಗ್ಬೋದು. ಲೋಡಿಂಗ್ದೆಲ್ಲ ಏನು ತೋರ್ಸೋಕ್ಕಾಗಿಲ್ಲ ಗುರು. ಅದೇನು ಲೋಡು, ಒಂದೆರಡು ಸೋಫಾ ಸೆಟ್ ಹಾಕಿದ್ದಾರೆ ಅಷ್ಟೇ. ಏನೊಂದು 500 kg ಬರ್ಬೋದು ಅಷ್ಟೇ ಶೋರೂಮಿಂದಾನೆ. ಈ ನನ್ನ ಮಕ್ಕಳು ದುಡ್ಡು ಉಳ್ಸೋಕ್ಕೋಸ್ಕರ ಡ್ರೈವರ್ಗಳಿಗೆ ಎಷ್ಟು ರಿಸ್ಕ್ ಮಾಡ್ತಾರೆ ಅಂದರೆ, ಅಲ್ಲ ಗುರು, GST ಬಿಲ್ಲೇ ಇಲ್ಲ ಗುರು, ಬಿಲ್ಲೇ ಕೊಟ್ಟಿಲ್ಲ. ಕೇಳಿದ್ರೆ ಮನೆ ಸಾಮಾನು ಅಂತೇಳ್ಬಿಡ್ತು, ತೊಗೊಂಡೋಗು ಯಾರು ಹಿಡಿದ್ರೆ ಅಂತ ಹೇಳ್ತವ್ರೆ. ರಿಸಿಕ್ ತೊಗೊಂಡು ಹೋಗ್ತಾರೆ. ಅಟ್ಲೀಸ್ಟ್ ಡ್ರೈವರ್ಗಾರ ಎಕ್ಸ್ಟ್ರಾ 1,000 2,000 ಕೊಡ್ತಾರಾ? ಅದು ಇಲ್ಲ. ಸಿಗೋ ಬಾಡಿಗೆಗಳೆಲ್ಲ ಇವೇ ಆಗ್ಬಿಟ್ಟವೆ ನೋಡು. ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ಟೋದು ಉಳಿತಾಯ ಮಾಡ್ಕೊಂಡವ್ರೆ. ಅಟ್ಲೀಸ್ಟ್ ಡ್ರೈವರ್ ರಿಸ್ಕಲ್ಲಿ ತೊಗೊಂಡೋಗ್ತಾನೆ, ಅದರಲ್ಲೂ ಏನೋ 1 ರೂಪಾಯಿ ಕೊಡಲ್ಲ. ಏ ಅಷ್ಟೊಂದೇನು ಕಪ್ಪ ಹಂಗೆ ಹಿಂಗೆ ಅಂತಾರೆ. ಜಸ್ಟ್ ಒಂದೇ ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು, ಮುಗೀತು. GST ಅವ್ರು ಬಂದು ಇಟ್ಕೊಂಡ್ರೆ ಗೊತ್ತಾಗುತ್ತೆ ಅವಾಗ, ಬಡ್ಡಿ ಸಮೇತ ಕಟ್ಟಿಸ್ತಾರೆ ಅವರು. ನಾವು ಅವ್ರ ಕಣ್ಣಿಗೆ ಕಾಣ್ದಂಗೆ ಅವರೆಲ್ಲರೂ ಇತ್ತು ಅಂದರೆ ಸ್ವಲ್ಪ ಸೈಡಿಗೆ ಹಾಕ್ಕೊಂಡು ಹೆಂಗೋ ನಿಧಾನಕ್ಕೆ ಮೂವ್ ಮಾಡ್ಕೊಂಡು ಬರ್ತೀವಿ. ಅಷ್ಟೊಂದು ರಿಸ್ಕ್ ತೊಗೊಂಡು ನಾವು ಗಾಡಿ ಓಡಿಸ್ತೀವಿ. ಡ್ರೈವರ್ಗಳಿಗೆ ಒಂದೊಂದು ರೂಪಾಯಿ ಕೊಡಬೇಕು ಅಂದ್ರೆ ಹೊಟ್ಟೆ ಉರಿತೈತೆ ಅವರಿಗೆ. ಪಾಪ ಡ್ರೈವರ್ಗಳು ಅಷ್ಟೊಂದು ದುಡ್ಡು ಉಳಿಸ್ಕೊಡ್ತಾವ್ರಲ್ಲ ನನಗೆ ಅಂತ ಅವ್ರಿಗೆ ಇದೇ ಇಲ್ಲ. ಏನೋ ಹೋಗಲಿ ಬಿಡಿ, ಕೊಡೋದು ಬಿಡೋದು ಅವ್ರವ್ರ ಇಷ್ಟ. ನಾನಂತೂ ಬಾಯಿ ಬಿಟ್ಟೆ ಕೇಳಿಬಿಟ್ಟಿದ್ದೀನಿ, ಸರ್ ರಿಸ್ಕಲ್ಲಿ ತೊಗೊಂಡೋಗೋದು, ಯಾರು ಹಿಡಿದ್ರೆ ನನ್ನ ಗಾಡಿನೂ ಒಂದು 4-5 ದಿನ ನಿಂತ್ಕೊಳುತ್ತೆ, ಸುಮ್ಮನೆ ನಿಮ್ಮದು ಪ್ರಾಬ್ಲಮ್ ಆಗುತ್ತೆ, ಬಡ್ಡಿ ಸಮೇತ ಕಟ್ಟಿಸ್ತಾರೆ. 1ಕ್ಕೆ 2% ಅಂದರೆ ಈಗ ಮಾಮೂಲಿ ನಾವು ಟ್ಯಾಕ್ಸ್ ಕಟ್ಟಿದಾಗ 1% 2% ಕಟ್ಟಿಸ್ಕೊತಾರೆ. ನಾವು ಕಟ್ಟಿದಲ್ಲೇ ಹಂಗೆ ಹೋಗಿ ಸಿಗಾಕೊಂಡ್ರೆ 5% ಎಕ್ಸ್ಟ್ರಾ ಕಟ್ಸೋದವರು, 1 to double. ಸುಮ್ಮನೆ ಅವೆಲ್ಲ ಬೇಕಾ?
ಶೃಂಗೇರಿ ಕಡೆ ಒಳ್ಳೊಳ್ಳೆ ಪ್ಲೇಸ್ ಇದ್ದಾವೆ ಗುರು, ಹೋಗ್ತಾ ನೋಡ್ಕೊಂಡು ಹೋಗೋಣ. ಫಸ್ಟು ಈ ಹಾಸನ್ ತಲುಪ್ಬಿಡೋಣ ಬನ್ನಿ. ನಿಯರೆಸ್ಟ್ ಯಾವ್ದಾರ ಒಳ್ಳೆ ಪ್ಲೇಸ್ ಇದ್ದರೆ ಅದನ್ನು ವೀಡಿಯೋ ಕವರ್ ಮಾಡ್ತೀನಿ. ನೋಡೋಣ ಬನ್ನಿ, ಸೀದಾ ಹಾಸನ್ ದಾಟೋಣ. ಹಾಸನ್ ಮುಗಿದ್ಮೇಲೆ ಸಿಗ್ತೀನಿ.